Hello guys, welcome back to another vlog. ಇವತ್ತು ಸೋಮವಾರ, ಹಾಗೆ ಇವಾಗ ಟೈಮ್ ಆಗಿದೆ 9:30 ಆಗ್ತಾ ಬಂತು ಆಯಿತಾ. ಇವಾಗ ಹಾಸ್ಪಿಟಲಿಗೆ ಹೋಗಬೇಕು. ಯಾಕಂತ ಹೇಳಿದ್ರೆ ಒಂದೆರಡು ಮೂರು ದಿವಸದ ಹಿಂದೆ ಹೋಗಿದ್ದೆ, ಇವನಿಗೆ ಶೀತ ಕೆಮ್ಮಿತ್ತು ಅಂತ ಹೇಳ್ಬಿಟ್ಟು, ತುಂಬ ಕಫ ಇದೆ ಅಂತ ಹೇಳಿದರು. ಅದಕ್ಕೆ 3 ದಿವಸದ್ದು ಸಿರಪ್ ಎಲ್ಲ ಕೊಟ್ಟಿದ್ರು. ಇವಾಗ ಇವತ್ತು ವಾಪಸ್ ಹೋಗಿ ಚೆಕ್ ಮಾಡಿಸ್ಬೇಕು, ಕಫ ಕಮ್ಮಿ ಆಗಿದೆಯೋ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಪ್ಪನಿಗೂ ಸ್ವಲ್ಪ ಒಂದೆರಡು ಇಂಜೆಕ್ಷನ್ ಕೊಡಲಿಕ್ಕಿದೆ ಇವಾಗ. ಅಂದರೆ ಮೊನ್ನೆ ನಾಯಿ ಕಚ್ಚಿತ್ತು ಅಂತ ಹೇಳಿದ್ದೆ ಅಲ್ವಾ, ಒಂದೆರಡು ಹಲ್ಲು ಕಚ್ಚಿದೆ ಅಷ್ಟೇ. ಅದಕ್ಕೆ 4 ದಿವಸ ಇಂಜೆಕ್ಷನ್ ತೊಗೋಬೇಕು. ಶುಕ್ರವಾರ 2 ಇಂಜೆಕ್ಷನ್ ಕೊಡಿಸಿದ್ದೀನಿ. ಆ್ಯಂಡ್ ಇನ್ನು ಇವತ್ತು ಆ್ಯಂಡ್ ಇನ್ನು 12ಗೆ, 12 ತಾರೀಕಿಗೆ ಒಂದು, ಎಷ್ಟು 4-4 ದಿವಸ ಗ್ಯಾಪ್ ಕೊಟ್ಟು ಕೊಡಲಿಕ್ಕೆ ಆಯಿತು ಇಂಜೆಕ್ಷನ್. ಸೊ ಇವತ್ತು ಹೋಗಬೇಕು. ಹಾಗೆ ಹೋಗ್ಲಿಕ್ಕಿದೆ ಅಲ್ವಾ ಅಂತೇಳ್ಬಿಟ್ಟು ಇವನನ್ನು ಕೂಡ ಕರ್ಕೊಂಡೋಗಿ ಟೆಸ್ಟ್ ಮಾಡಿಸ್ಕೊಂಬರೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಕಫದಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಕಫ ಇದ್ರೇ ಶೀತ ಕೆಮ್ಮು ಬರ್ತಾನೆ ಇರುತ್ತೆ ಅವಾಗವಾಗ. ಅದಕ್ಕೆ ಚೆಕ್ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಏನು ಬೆಳ್ತಂಗಡಿ ಸಂತೆ ಕೂಡ ಇದೆ ಆಯಿತಾ. ಕ್ರಾಸ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಲ್ಲಿ ಸಂತೆ ಎಲ್ಲ ಇದ್ದಾಗ ಫುಲ್ ರಶ್ ಇರುತ್ತೆ ಅಲ್ವಾ. ಆದರೆ ಸಂತೆ ಕೂಡ ಹೋಗಬೇಕು. ಇವನನ್ನು ಕರ್ಕೊಂಡು ಹೋದರೆ ಎಲ್ಲಿಗೂ ಹೋಗೋದು ಬೇಡ ಅಂತ ಅನಿಸುತ್ತೆ ಆಯಿತಾ. ನೋಡೋಣ, ಆದರೆ ಸಂತೆ ಕೂಡ ಹೋಗಿ ಬರೋಣ. ಹಾಯ್ ಮಾಡು. ಹಾಗೆ ನಿನ್ನೆ ಗ್ರಹಣ ಇತ್ತಲ್ವ ಗೈಸ್, ಸೊ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಫಸ್ಟೆಲ್ಲ ಮಾಡಬೇಕು. ಸೊ ಬೇಗ ಬೇಗ ಅಂತ ಹೇಳಿದ್ರೆ ಇವತ್ತು ಬೇಗ ಆಗೋ ಥರ ಇದು ಮಾಡಿದ್ದೆ, ಶೀರ ಮಾಡ್ತೀವಲ್ಲ ಆ ರೀತಿ ಮಾಡಿದ್ದೆ. ಬಟ್ ಸ್ವಲ್ಪ ಕಮ್ಮಿ ಸಕ್ಕರೆ ಹಾಕಿ ಮಾಡಿದ್ದೆ. ನಾವು ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಟೆನ್ಷನ್ ಆಗುತ್ತೆ. ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗ್ಬೇಕು ಅಲ್ಲಿ ತನಕ. ಎತ್ಕೊಂಡು ಹೋಗಲ್ಲನು, ಎತ್ಕೊಂಡು ಹೋಗಿ ಹೋದರೆ ನಂಗೆ ಸಾಕಾಗುತ್ತೆ ಸ್ವಲ್ಪ ತನಕ ಹೋಗುವಾಗ. ಇವನು ನಡ್ಕೊಂಡು ಚಪ್ಪಲಿ ಹಾಕೊಂಡು ನಡ್ಕೊಂಡು ಹೋಗೋಕಾಯ್ತಾ ಚಿನ್ನ ಇವತ್ತು. ಸೊ ಬನ್ನಿ ಗೈಸ್, ಲೇಟ್ ಆಯಿತು, ಇವಾಗ ಹೊರಡೋಣ. ಹಾಂ, ನಿನ್ನ ಚಪ್ಪಲಿ. ಇವನಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ತುಂಬ ದಿನ ನಾನು ಕರ್ಕೊಂಡು ಹೋಗುದೇ ಇಲ್ಲ ಇವನನ್ನು ಎಲ್ಲಿಗೂ ಕೂಡ. ಅಂದರೆ ಜಾಸ್ತಿ ಹುಷಾರು ಕೆಮ್ಮು, ಅವನಿಗೆ ಕೆಮ್ಮು ಶುರು ಆದರೆ ಅವನನ್ನು ಮಾತ್ರ ಕರ್ಕೊಂಡು, ಇವನಿಗೆ ಹೇಳಿ ತರುತ್ತಾಯ್ತಾ. ಸೊ ಇವತ್ತು ಕರ್ಕೊಂಡು ಹೋಗಬೇಕು. ಮೊನ್ನೆ ಕೂಡ ಕರ್ಕೊಂಡು ಹೋಗಿದ್ದೆ, ಹಾಗೆ ತುಂಬ ಕಫ ಉಂಟಂತ ಹೇಳಿದ್ದಾರೆ. ಚಪ್ಪಲಿ ಇಲ್ವಾ? ಹಾಂ, ನಾನು ತೋರಿಸ್ತೇನೆ ಆಯಿತಾ ನಿನ್ನ ಚಪ್ಪಲಿ. ಅದಕ್ಕೆ ಇವನಿಗೆ ಖುಷಿ, ತುಂಬ ಖುಷಿ ಆಗ್ತಾ ಉಂಟು, ನನ್ನನ್ನು ಸಹ ಕರ್ಕೊಂಡು ಹೋಗ್ತಿದ್ದಾರಮ್ಮ ಅಂತ ಹೇಳ್ಬಿಟ್ಟು. ಅಲ್ಲ ಬಾಬೆ, ಖುಷಿ ಆಗ್ತಾ ಉಂಟಾ? ಹಾಯ್ ಮಾಡಂಗಾರೆ ಹೇಳು, ದೂರ ಹೋಗೋದು, ದೂರ ಹೋಗೋದಂತ ಹೇಳು, ಹೇಳು ಚಿನ್ನೋ, ಹೇಳು, ದೂರ ಹೋಗೋದು ಹೇಳು, ದೂರ ಹೋಗ್ಕೊಂಟು ಹೇಳು. ಹ್ಞೂ ಹೇಳು ಬಂಗಾರ. ಚಾಣೆ ಹೊಂಡೆ ಮಾಡಿಟ್ಟಿದ್ದೆ ಗೈಸ್ ಮನೆ ಚೌತಿ ಟೈಮಲ್ಲಿ. ಕೂದಲು ಸ್ವಲ್ಪ ಜಾಸ್ತಿ ಬಂದರೆ ಸಾಕು, ಸ್ನಾನ ಮಾಡಿಸಿ ಒರೆಸ್ಲಿಕ್ಕೆ ಬಿಡುವುದಿಲ್ಲ. ಅದಕ್ಕೆ ಸ್ನಾನ ಮಾಡಿಸ್ಲಿಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಟ್ರಿಮ್ ಮಾಡಿಬಿಟ್ಟಿದ್ದೆ. ಇವಾಗ ಸ್ವಲ್ಪ ಬಂದಿದೆ ಕೂದಲು.
ಆ? ಕುಂಕುಮ ಅಲ್ಲಿಗೆ ಹಾಕೋಕ? ಹಾಂ, ಮತ್ತೆ ಹಾಕೋಣ. ಇಲ್ಲಿ ನೋಡಿ, ಈಗ ಮತ್ತೆ ಹಾಕ್ತೀನಿ. ಕುಂಕುಮ ಅಂದರೆ ಆಯಿತು ಗೈಸ್, ಮನೆ ಹಣೆ ಪೂರ ಹಾಕ್ಕೊಳ್ತಾರೆ, ಅಷ್ಟಿಷ್ಟ. ಕುಂಕುಮ ಹಾಕೊಳ್ಳೋದು ನೋಡಿದ್ರೆ ಸಾಕು, ನನಗೂ ಕೊಡು, ನಾನು ಕೂಡ ಹಾಕೊಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಸೊ ಗೈಸ್, ಲೇಟ್ ಆಯಿತು, let's go, ಸಿಗ್ತೀನಿ. ಓಕೆ. ಅಂಡೆ ಕಾಣುತ್ತಾ? ಗೈಸ್, ಅವನು ಕಿವಿದನ್ನು ಬಿಸಾಕೊಂಡಿದ್ದಾನೆ. ಅವನ ಅಂಡೆ ಜಾರ್ತಾ ಇತ್ತಾಯ್ತಾ. ಸೊ ಅದು ಅವತ್ತಿಂದ ಇವನಿಗೂ ಕೂಡ ರಾಗ, ಅಂಡೆ ಜಾರ್ತದೆ, ಅಂಡೆ ಜಾರ್ತದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸುಮ್ಮನೆ ಅಲ್ಲ. ಮಳೆ ಇಲ್ಲ ಇವಾಗ, ಮತ್ತೆ ನೋಡ್ಬೇಕಷ್ಟೇ. ಅಂಡ್ ಇನ್ನಾದರೂ ಮಳೆ ಬಿಟ್ಟರೆ ಸಾಕು ಗೈಸ್. ಬನ್ನಿ, ಇವಾಗ ಹೋಗುವ. ಸೊ ಅವನಿಗೀಗ ದುಡ್ಡು ಬೇಕಂತೆ ಗೈಸ್. ಕಿಸೆ ಉಂಟಲ್ವಾ, ಇದರಲ್ಲಿ ಕಿಸೆ ಉಂಟು, ಇದರಲ್ಲಿ ಕಿಸೆ ಉಂಟು, ದುಡ್ಡು ಬೇಕಂತೆ. ದುಡ್ಡಿಲ್ಲ, ದುಡ್ಡು ಬೇಡ, ದುಡ್ಡು ನಂತ ಇಟ್ಕೊಂಡೆ. ಹಾಂ, ಉಂಟಾ? ಉಂಟಾ? ಹಾಂ, ಇರಲಿ. ನೋವಾಗುತ್ತಾ? ಕೊಯ್ ನೋವಾಗುತ್ತಾ? ಅಲ್ಲಿ ಸುಮ್ಮನೆ ಇರೋಕು, ನಡ್ಕೊಂಬರೋಕು, ಎತ್ಕೊಳಕಲ್ಲ ನಾನು, ಆಯ್ತಾ? ಎತ್ಕೊಳಕ್ಕಿಲ್ಲ. ಬೊಚ್ಚಿದ್ರಂಗ ನೀ ಬರಬೇಡ ಹಂಗಾದ್ರೆ, ಆಯ್ತಾ? ನೀ ಬರಬೇಡ, ಕುಚಿತೆ ಇಲ್ಲೇ. ಹಂಗಾದ್ರೆ ನಡ್ಕೊಂಬ. ಕೈ ಇಟ್ಕೋಬೇಕಂತ ನಡ್ಕೊಂಡು ಬರ್ತಾನಂತೆ. ನೋಡಿ ಗೈಸ್, ನಡ್ಕೊಂಡ್ ಬರ್ತಿದ್ದಾನೆ ಪಾಪ, ಎತ್ಕೊಳ್ಳುವಲ್ಲ. ಬಿಸಿಲಿದೆ ಆಯ್ತಾ, ಮಳೆ ಬರ್ಲಿಕ್ಕಿಲ್ಲ, ಆದರೂ ಸೇಫ್ಟಿಗೆ ಕೊಡೆ ಇಟ್ಕೊಂಡಿದ್ದೀನಿ. ಮತ್ತೆ ಅಲ್ಲಿ ನಡೆಯೋಕು. ಅಪ್ಪ ನೋಡಿ ಗೈಸ್, ಅಲ್ಲಿ ತನಕ ಹೋದ್ರೆ ಆಯ್ತಾ. ಇಲ್ಲಿ ಸ್ವಲ್ಪ ನಡಿಲಿಕ್ಕೆ ಮನೆ ಹತ್ರ ರಿಕ್ಷಾ ಬರೋದಿಲ್ಲ, ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ತನಕ ನಡ್ಕೊಂಡು ಹೋಗಿ ಮತ್ತೆ ರಿಕ್ಷಾದಲ್ಲಿ ಹೋಗುದು. ಅಲ್ಲಿ ಹೋಗ್ತಾ ಇದ್ದಾರೆ. ಎತ್ಕೊಂಡ್ಲಿಕ್ಕೆ ಬಚ್ಚುತ್ತೆ ಅಂತ ಹೇಳಿದ್ರೆ ಅವನು ನನಗೂ ಕೂಡ ಬಚ್ಚುತ್ತೆ ನಡಿಲಿಕ್ಕೆ ಅಂತ ಹೇಳ್ತಾನೆ. ನಡಿಯೋಕು ಅಂತ ಹೇಳಿ ಅಲ್ಲ ನಿಂತ, ನಡೆದ್ರೆ ಮಾತ್ರ ಬಾ, ಇಲ್ದ್ರೆ ಮನೇಲಿ ಇರು ಅಂತ ಹೇಳಿದಲ್ಲ. ಹಾಂ, ನಿಂಗೆ ಮನೇಲಿ ಇರೋಕ್ಕಾಕಿತ್ತಿಲ್ಲ. ಇದೆಂತ ಗಿಡ? ಒಂದು ಕಾಲು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಆಯ್ತು. ಬಿಸಿಲು ಗೈಸ್, ಮಳೆ ಬಂದರೆ ಮಳೆ ಅಂತ, ಬಿಸಿಲು ಬಂದರೆ ಬಿಸಿಲು ಅಂತ. ಸೊ ಇವಾಗ ಸಂತೆಯಲ್ಲಿ ತುಂಬ ಇರ್ತದೆ ತರಕಾರಿ ಎಲ್ಲ, ತಗೊಳ್ಳುವಂತ ಆಸೆ ಆಗ್ತದೆ. ಬಟ್ ಅದನ್ನು ಇಲ್ಲಿ ತನಕ ಮನೆ ತನಕ ಇಟ್ಕೊಂಡು ಹೋಗ್ಬೇಕಲ್ವಾ, ಅದೇ ಕಷ್ಟ. ಅದಕ್ಕೆ ನಾನು ಜಾಸ್ತಿ ತರಕಾರಿ ಎಲ್ಲ ತಗೊಳ್ಳಿಲ್ಲ. ಮೀನು ತಗೊಂಡಾಯ್ತಾ, ಬಂಗಡೆ ಸಾರು ಮಾಡಬೇಕು. ಆ್ಯಂಡ್ ಸ್ವಲ್ಪ ಸೊಪ್ಪು, ಹಾಗೆ ಒಂದು ಬದನೆಕಾಯಿ ಗಿಡ ತಗೊಂಡೆ. ನೋಡ್ಬೇಕು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಬದನೆಕಾಯಿ ಗಿಡ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಗೈಸ್.
ನಿದ್ದೆ ಬರ್ತಾ ಇತ್ತು, ಸ್ವಲ್ಪ ಹೊತ್ತು ಎತ್ಕೊಂಡೆ. ಇವಾಗ ನಡೀತೀನಿ ಅಂತ ಹೇಳ್ದ, ಹಾಗೆ ನಡ್ಕೊಂಡು ಬರ್ತಾ ಇದ್ದಾನೆ. ಗೈಸ್, ಇವಾಗಷ್ಟೇ ಬಂದೆ. ಇಲ್ಲಿ ನೋಡಿ, ಮಕ್ಕಳಿಗೆ ಚಿಕ್ಕ ಚಿಕ್ಕ ಕಾರ್ ತಗೋ ಬಂದಿದ್ದೀನಿ 40 ರೂಪಾಯಿ. ಚಂದ ಸ್ಪೀಡ್ ಹೋಗ್ತದೆ ಆಯ್ತಾ. ದೊಡ್ಡ ಕಾರೆಲ್ಲ ಇರ್ತದೆ, ಗಾಡಿ ಎಲ್ಲ, ಅದೆಲ್ಲ ಹೋಗುದೇ ಇಲ್ಲ. ಸೊ ಅದಕ್ಕೆ ಇದನ್ನು ಚಿಕ್ಕ ತಗೊಬಂದು ಸ್ಪೀಡ್ ಹೋಗ್ತದೆ ಅಂತ. ಈಗ ಒಂದ್ಸಲ ನಾನು ಚಿಕ್ಕವರಿದ್ದಾಗ ಒಂದ್ಸಲ ಇದೇ ರೀತಿ ಅಮ್ಮ ತೆಗೆದು ಕೊಟ್ಟಿದ್ರು ಆಯ್ತಾ ಕಾರು. ಚಂದ ಇತ್ತು ಮಾತ್ರ. ಅದಕ್ಕೆ ಇದಕ್ಕೆ ಒಂದಕ್ಕೆ 40 ರೂಪಾಯಿ. ಎಷ್ಟು ದಿವಸ ಇಟ್ಕೊಳ್ತಾರೆ ಗೊತ್ತಿಲ್ಲ. ದೊಡ್ಡ ಕಾರೆಲ್ಲ ಇತ್ತಾಯ್ತಾ, ಗಾಡಿ ಎಲ್ಲ, ಅದೆಲ್ಲ ಹೊರಗಡೆ ಬಿಸಾಕ್ತಾರೆ. ಇದು ನೋಡ್ಬೇಕು ಎಷ್ಟು ಇವಾಗ ಅಂದ್ರೆ ಅವಾಗ ತೆಗೆಸ್ಕೊಡುವಾಗ ಅವರಿಗೆ ಆಟ ಆಡ್ಲಿಕ್ಕೆ ಅಷ್ಟೊಂದು ಮೂಡಿರ್ಲಿಲ್ಲ, ಮನ್ಸಿರ್ಲಿಲ್ಲ. ಬಟ್ ಇವಾಗ ಕಾರೆಲ್ಲ ಬೇಕು ಅಂತ ಅನಿಸ್ತದೆ ಆಟ ಆಡ್ಲಿಕ್ಕೆ. ಅದಕ್ಕೆ ಇವಾಗ ಇವತ್ತು ತೆಗೆದು ಕೊಟ್ಟದ್ದು. ಮೊನ್ನೆಯಿಂದ ಹೇಳ್ತೇನೆ ಕಾರ್ ಬೇಕು ಅಂತ. ಇದು ಅಣ್ಣನಿಗೆ ಆಯ್ತಾ, ಅದು ನಿಂಗೆ. ಎಂತ ತರಲಿಲ್ಲ ಗೈಸ್. ಮತ್ತೆ ಎರಡು ಕ್ಲಿಪ್ ತಗೊಬಂದೆ, ರಬ್ಬರ್ ತಗೊಬಂದೆ, ಪೌಡ್ರು. ನಮ್ಮ ಮನೇಲಿ ಎಂತ ಉಳಿಯುದಿಲ್ಲ ಅಂತ ಹೇಳಿದ್ರೆ ಕ್ಲಿಪ್ಗಳೆಲ್ಲ ಉಳಿಯುವುದಿಲ್ಲ ಗೈಸ್. ಎಲ್ಲಿ ಹೋಗಿತ್ತು ಅಂತಾನೆ ಗೊತ್ತಾಗಲ್ಲ. ಎಷ್ಟು ಕ್ಲಿಪ್ ತಂದ್ರು ಕೂಡ ಒಂದು ಕ್ಲಿಪ್ ಸಹ ಉಳಿಯುದಿಲ್ಲ ಆಯ್ತಾ. ಮತ್ತೆಂತ ತರಲಿಲ್ಲ ಗೈಸ್. ಸೊಪ್ಪು, ಪುದೀನ, ಕೊತ್ತಂಬರಿ ಅದೆಲ್ಲ ತಂದೆ. ಮೀನು ತಗೊಬಂದೆ, ಅರ್ಧ ಕೆಜಿ ಬಂಗುಡೆ ಫ್ರೆಶ್ ಆಗಿದೆ. ಅಮ್ಮ ತರಕಾರಿ ಸಾರು ಮಾಡಿ ಇಟ್ಟಿದ್ದಾರಂತೆ, ಹಸಿವಾಗ್ತದೆ, ಇವಾಗ ಊಟ ಮಾಡಬೇಕು. ಯಾರೆಲ್ಲ ನಾಯಿ ಕಚ್ಚಿ ಯಾರ್ಯಾರಿಗೂ ಕಷ್ಟ ಗೈಸ್. ಎರಡು ಸಲ ಇಂಜೆಕ್ಷನ್ ಆಯಿತು, ಇನ್ನೂ ಎರಡು ಸಲ ಇಂಜೆಕ್ಷನ್ ಆಗಬೇಕು. ಆ್ಯಂಡ್ ಅವರೊಬ್ಬರನ್ನೇ ಕಳಿಸ್ಲಿಕ್ಕೆ ಒಂದು ತಲೆ ಬಿಸಿ ಆಗ್ತದೆ ಗೈಸ್, ಎಲ್ಲೆಲ್ಲಿಗೆ ಹೋಗ್ತಾರೋ ಅಂತ ಹೇಳ್ಬಿಟ್ಟು. ಅಂದರೆ ಏಜ್ ಆಯ್ತಲ್ವಾ, 80, 82 ಆಗ್ತಾ ಬಂತು. ಅದಕ್ಕೆ ನಾನೇ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಬರ್ತೀನಿ ಬೆಳ್ತಂಗಡಿಗೆ. ಉಜಿರೆಯಲ್ಲಿ ಕೆಲವೊಂದು ಸಲ ಇರ್ತದೆ, ಕೆಲವೊಂದು ಸಲ ಇಲ್ಲ, ಇರುವುದಿಲ್ಲ ಮಧ್ಯಾಹ್ನ ಮೇಲೆ ಎಲ್ಲ. ಅದಕ್ಕೆ ಬೆಳ್ತಂಗಡಿಗೆ ಮೊನ್ನೆ ಹೋಗಿದ್ದು. ಮೊನ್ನೆ ಉಜಿರೆಗೆ ಹೋಗಿದ್ವಿ ಆಯಿತಾ, ಅಲ್ಲೇ ಹತ್ತಿರ ಆಗ್ತದೆ ಅಂತ ಹೇಳ್ಬಿಟ್ಟು. ಅವತ್ತು ಈದ್ ಮಿಲಾದೇನೋ ಇತ್ತು, ಗೌರ್ಮೆಂಟ್ ರಜೆ, ಹಾಗೆ ಹಾಸ್ಪಿಟಲ್ ಕೂಡ ಬಂದಾಗಿತ್ತು. ಅದಕ್ಕೆ ಬೆಳ್ತಂಗಡಿಗೆ ಹೋಗಿದ್ವಿ ಆಯಿತಾ. ಸೊ ಇನ್ನು 2 ದಿವಸ ಆಯಿತು ಇಂಜೆಕ್ಷನ್, ನಾಲ್ಕು ಇಂಜೆಕ್ಷನ್ ಆಯಿತು. ಇನ್ನೂ 2 ದಿವಸ ಇಂಜೆಕ್ಷನ್. ಸೊ ಇನ್ನೂ ಒಂದು 4 ದಿವಸ ಬಿಟ್ಟು ಹೋಗಬೇಕು. ಹಾಗಾಗಿ ಮಗನನ್ನು ಕರ್ಕೊಂಡು ಹೋಗಿದ್ದೆ. ಅವನಿಗೆ ಮೊನ್ನೆ ಅಡ್ಮಿಟ್ ಮಾಡ್ಬೇಕಂತ ಹೇಳಿದ್ರು, ಕಫ ಜಾಸ್ತಿ ಉಂಟು ಅಂತ ಹೇಳ್ಬಿಟ್ಟು. ಇವತ್ತು ಹೋಗ್ತೀನಿ, ಕಫ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಸೊ ಹಾಗೆ ಅದೆಂತ ತರಲಿಲ್ಲ ಗೈಸ್. ಒಂದೆರಡು ದಾಳಿಂಬೆ ತಗೊಬಂದೆ ತಿಂಡಿ. ಒಳ್ಳೆ ಸಿಹಿ ಉಂಟು. ಅವನು ಕೊಟ್ಟಿದ್ದು. ಒಂದು ಕಾಲಾಗ್ತಾ ಬಂತು, ಇನ್ನೇನು ಮಗ ಬರ್ತಾನೆ. ನಾನು ಕರ್ಕೊಂಬರ್ಲಿಕ್ಕೆ ಹೋಗ್ತಾ ಇದ್ದೀನಿ ಮಗನನ್ನು. ಒಬ್ಬನೇ ಬರ್ತಾನೆ, ಬಟ್ ನಾಯಿಗಳದ್ದೆಲ್ಲ ಭಯ ಆಗುತ್ತೆ ಗೈಸ್. ಒಂದೊಂದು ನಾಯಿಗಳು ಇರುತ್ತೆ, ಅದಕ್ಕೆ. ಬಂದ ಗೈಸ್. ಡೈಲಿ ಸ್ಕೂಲ್ ಬ್ಯಾಗ್ ಕೊಡೋದಿಲ್ಲ, ವೀಕ್ಲಿ ಟೂ ಟೈಮ್ಸ್ ಕೊಡ್ತಾರೆ. ಬುಧವಾರ ಹಾಗೆ ಶನಿವಾರ, ಶುಕ್ರವಾರ ಕೊಡ್ತಾರೆ ಆಯಿತಾ. ಡೈಲಿ ಬ್ಯಾಗ್ ಕೊಡೋದಿಲ್ಲ, ಟಿಫಿನ್ ಬ್ಯಾಗ್ ಮಾತ್ರ. ಹಾಯ್ ಹಾಯ್. <laughs> ಛೀ, ಕಾರು. ಹಾಂ, ಸಣ್ಣ ಕಾರ ಹತ್ತಲ್ಲ ಹತ್ತಾ.
ಬೇಡವಾ?
ನಾನು
ನೀನು ಬಿಡ್ತೀಯಾ?
ಇದು.
ತಿಂಡಿ ತರೋಕ ಮಗನೇ?
ತಿಂದೆ.
ದೊಡ್ಡ ತಿಂಡಿ ತರೋಕ? ಆಯ್ತು, ತರ್ತೀನಿ ಆಯ್ತಾ? ಸುಮ್ಮನೆ ಕೂಚೋಕೋ, ಬರ್ತೀನಿ ಬೇಗ.
ಆಟ ಹಿಂದೆ.
ಅಷ್ಟು
ಉತ್ತೋದಿತ್ತು.
ದುಡ್ಡು ಅಷ್ಟು ದುಡ್ಡು ಕೊಡೋಕ? ತಿಂಡಿ ಎಲ್ಲ ಬೇಡ ಮಗನೇ, ಕೆಮ್ಮು ಬರ್ತಲ್ಲ. ತಿಂಡಿ. ಹಾ?
ಹಿಂದೆ.
ಅಷ್ಟು ದುಡ್ಡು ಕೊಟ್ರೆ ಕೊಡ್ತಾರಾ?
ಹಿಂದೆ.
ಎಷ್ಟು ದುಡ್ಡು ಕೊಡೋಕು?
ಇತ್ತು.
ಅಷ್ಟು ದುಡ್ಡು ಕೊಡೋಕು ಬಂಗಾರ?
ಒತ್ತಾಯ ಹಿಂದೆ.
ಕೊಡ್ತಾರಾ?
ಉತ್ತು.
ಅಷ್ಟು ದುಡ್ಡು ಕೊಡೋಕು ಮಗನೇ?
ಇತ್ತು ಒತ್ತೆ.
ಅಷ್ಟು ದುಡ್ಡು ಕೊಟ್ರೆ
ಇತ್ತು ಒತ್ತೆ ಒತ್ತಾಯ.
ಕೊಡ್ತಾರಾ? ಹಾಂ, ಟಾಟಾ, ಬಾಯ್ ಬಾಯ್. ಸಿಕ್ಕಾಪಟ್ಟೆ ಬಿಸಿಲುಂಟು ಗೈಸ್. ಗೈಸ್, ಇವಾಗ ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಚಿಕನ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಪದಾರ್ಥಕ್ಕೆ. ತರಕಾರಿ ಉಂಟಾಯ್ತಾ? ನಾಳೆ ಗುರುವಾರ ಅಲ್ವಾ, ಹಾಗೆ ನಾಡ್ದು ಶುಕ್ರವಾರ. ಗುರುವಾರ ಶುಕ್ರವಾರ ಮಾತ್ರ ನಾನ್ ವೆಜ್ ತಿನ್ನಲ್ಲ ನಮ್ಮ ಮನೇಲಿ. ಸೊ ಬಾಕಿದೆಲ್ಲ ದಿವಸ ತಿಂತೀವಿ ಚಿಕನ್ನು ಫಿಶ್ ಎಲ್ಲ. ಸೊ ಚಿಕನ್ ತೊಗೊಂಬರೋಣ ಆ್ಯಂಡ್ ಅರ್ಧ ಕೆಜಿ ಚಿಕನ್ ಪಿಕಲ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿದ್ರೆ ಅಮ್ಮ ಬೇಡ ಅಂತ ಹೇಳ್ತಾರೆ ಗೈಸ್. ಅದೇ ಚಿಕನ್ ಪಿಕ್ಕಲ್ ಮಾಡೋಣ ಅಂತ ಹೇಳಿದ್ದೆ, ಬೇಡ ಅಂತ ಹೇಳಿದೆ. ಸ್ವಲ್ಪ ಸುಮ್ಮನೆ ಕೂತ್ಕೊಂಡು ಏನು ತರಲ್ಲ ಅಂತ ಹೇಳ್ಬಿಟ್ಟು ಆಯಿತು ಹೋಗಂತ ಹೇಳಿದರು. ಅದಕ್ಕೆ ಇವಾಗ ಅರ್ಧ ಕೆಜಿ ಪಿಕ್ಕಲ್ಲಿಗೆ ಅರ್ಧ ಕೆಜಿ ಸುಕ್ಕ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಹೋಗ್ತಾ ಇದ್ದೀನಿ. Let's go guys, ಮತ್ತೆ ಸಿಗ್ತೀನಿ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಟೈಮು 11:15 ಆಯ್ತು ಆಯಿತಾ. ಯಪ್ಪೋ, ಇಷ್ಟೆಲ್ಲ ತಗೊಂಡೆ, ಆಲ್ಮೋಸ್ಟ್ 1000 ಖಾಲಿ ಆಯ್ತಾ ಅಂತ. ಪೇಟೆಗೆ ಹೋದರೆ ಸಾಕು ಗೈಸ್, ಎಷ್ಟು ಹಣ ಖರ್ಚಾಗುತ್ತೆ ಅಂತೆಲ್ಲ. ಆ್ಯಂಡ್ ತರಕಾರಿ ನೋಡುವಾಗ ಎಲ್ಲ ತಗೊಳ್ಳುವ ಅಂತ ಆಗುತ್ತೆ. ತರಕಾರಿ ಎಲ್ಲ ತಗೊಳ್ಳಿಲ್ಲ, ಒಂದೆರಡು ಬಗೆ ತರಕಾರಿ ಉಂಟು. ಟೊಮೆಟೊ ಹಾಗೆ ದಾಳಿಂಬೆ ತಗೊಂಡೆ ಆಯಿತಾ ಮಕ್ಕಳಿಗೆ ಅಂತೇಳ್ಬಿಟ್ಟು. ಅದಕ್ಕೇ ಎಷ್ಟು ಅರ್ಧ ಕೆಜಿ 100 ರೂಪಾಯಿನೋ ಆಗುತ್ತೆ. ಸೊ ಹಾಗೆ ಇವಾಗ ಅಂಗನವಾಡಿಗೆ ಹೋಗ್ಲಿಕ್ಕೆ ಉಂಟು. ಎಷ್ಟು ಹೊತ್ತಾಯಿತು ಗೈಸ್ ಅಂಗನವಾಡಿಗೆ ಹೋಗಿ. ಅಂಗನವಾಡಿ ಅಂತ ಹೇಳಿದ್ರೆ ಫುಡ್ ಸಿಗ್ತಾ ಇಲ್ಲ, ಚಿಕ್ಕವನಿಗೆ ಫುಡ್ ಸಿಗ್ತದೆ. ಅದಕ್ಕೆ ನಮ್ಮ ಫೋಟೋನ ವೆರಿಫೈ ಮಾಡಲಿಕ್ಕಿದೆ, ಅದು ಆಗ್ತಾನೇ ಇಲ್ಲ ಆಯಿತಾ, ತುಂಬ ಹೊತ್ತಾಯ್ತು. ಮತ್ತೇನು ಗೊತ್ತಾ, ಇಷ್ಟು ದಿವಸ vlog ಯಾಕೆ ಮಾಡಿಲ್ಲ ಅಂತ ಹೇಳಿದರೆ ಮಕ್ಕಳಿಗೆ ಹುಷಾರಿರಲಿಲ್ಲ ಗೈಸ್, ಕೆಮ್ಮು ಶೀತ ಅದು ಇದು ಅಂತ ಹೇಳ್ಬಿಟ್ಟು ಒಂದು ತಿಂಗಳಾಗಿತ್ತು ಗೊತ್ತುಂಟು ದೊಡ್ಡವನಿಗೆ. ಸೊ ಎಷ್ಟು ಮದ್ದು ತಂದೆ ಅಂತಲೇ ಲೆಕ್ಕ ಇಲ್ಲ, ಅಷ್ಟು ಮದ್ದು ತಂದರು ಲಾಸ್ಟಿಗೆ ಕಮ್ಮಿ ಆದದ್ದು ಚೌತಿಗೆ ಒಂದೆರಡು ದಿವಸ, ಅದು ಚೌತಿಗೂ ಕೂಡ ಇತ್ತು, ಚೌತಿ ಆದಮೇಲೆ ಕಮ್ಮಿ ಆಗಿದ್ದು ಆಯಿತಾ. ಸೊ ಮಕ್ಕಳಿಗೇನಾದರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಯಾವುದು ಬೇಡ ಅಂತ ಆಗುತ್ತೆ ಗೈಸ್ ಲೈಫಲ್ಲಿ. ಸೊ ಅಷ್ಟು ಟೆನ್ಷನ್ ಆಗಿತ್ತು. ಸೊ ಇವಾಗ ಸ್ವಲ್ಪ ಆರಾಮಿದ್ದಾರೆ. ಹಾಗೆ ಕಫಕ್ಕೆ ಅಂತ ಹೇಳ್ಬಿಟ್ಟು ಒಂದು ಆಯುರ್ವೇದಿಕ್ಕಿದ್ದು ಏನು ಸಿರಪ್ ತಗೊಬಂದೆ. ನಾನು ಕೇಳಿದ್ದಲ್ಲಿ ಏನಾದರೂ ಕಫಕ್ಕಿದೆಯಾ ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿದ್ದಾರೆ. ಅದನ್ನು ತೋರಿಸ್ತೀನಿ ಯಾವ್ದು ಅಂತ ಹೇಳ್ಬಿಟ್ಟು. ಅದನ್ನು ಡೈಲಿ ಒಂದು ಅರ್ಧ ಅರ್ಧ ಚಮಚ ಕೊಡಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು. ಹಾಗೆ ಗೈಸ್, ಇಲ್ಲಿಂದ ಬರದೆ ತುಂಬ ದಿನ ಆಯಿತು. ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ನಾನು ನಡ್ಕೊಂಡು ಬರ್ತಿರ್ಲಿಲ್ಲ ಗೈಸ್, ಬಟ್ ಏನು ಗೊತ್ತಾ, ಅಂಗನವಾಡಿಗೆ ಹೋಗ್ಲಿಕ್ಕಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಬಂದೆ, ನಡ್ಕೊಂಡು ಬಂದೆ. ಇಲ್ಲಾಂದರೆ ರಿಕ್ಷಾದಲ್ಲಿ ಬಂದರೂ ಕೂಡ ಉಂಟಲ್ವಾ, ನಮ್ಮ ಮನೆ ತನಕ ಹೋಗಲ್ಲ. ಅಂದರೆ ಎಂಗೇಜ್ ಮಾಡ್ಕೊಂಡು ಹೋದರೆ ಮಾತ್ರ ಮನೆ ತನಕ ಹೋಗುತ್ತೆ, ಇಲ್ಲಾಂದರೆ ಅಲ್ಲಿಂದ ಕೂಡ 5 ನಿಮಿಷ ನಡಿಬೇಕು. ಸೊ ಅದಕ್ಕೆ ನಡ್ಕೊಂಡೆ ಬಂದೆ. ಚಿಕ್ಕವನೇನೋ ಬರುವಾಗ ಕೂಗಲಿಲ್ಲ. ಫಸ್ಟಿಗೆ ಹೇಳ್ತಿದ್ದೆ ನಾನು ಕೂಡ ಬರ್ತೀನಿ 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 ಅಂತ. ಮತ್ತು ಲಾಸ್ಟಿಗೆ ತಿಂಡಿ ತಗೊಂಬ ಅಂತ ಹೇಳಿದ್ದಾನೆ. ಆ್ಯಂಡ್ ಅವರಿಗೆ ಹುಷಾರಂದರೆ ಕೆಮ್ಮೆಲ್ಲ ಬಂದಿತ್ತಲ್ಲ, ಆವತ್ತಿಂದ ಏನು ತಿಂಡಿ ತರೋದು ಬೇಡ ಅಂತ ಅನಿಸ್ತಿದೆ. ಅದೇ ದಾಳಿಂಬೆ ತಗೊಂಡೆ ಗೈಸ್, ಮತ್ತು ಯಾವ ಫ್ರೂಟ್ಸ್ ಕೊಡೋದು ಬೇಡ ಅಂತೇಳಿ ಅಂದ್ಕೊಂಡಿದ್ದೀನಿ. ಅವನಿಗೆ ಏನು ಗೊತ್ತಾ ಗೈಸ್, ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ತಗೊಬಂದಿದ್ದೆ. ಅದನ್ನು ತಿಂದ ಅವತ್ತಿಂದ ಅವನಿಗೆ ಏನು ಕೆಮ್ಮು ಎಲ್ಲ ಶುರುವಾಗಿದ್ದಾಯ್ತಾ. ಕೆಲವೊಬ್ರು ಹೇಳ್ತಾರೆ ಗೈಸ್ ಸೀಸನ್ ಫ್ರೂಟ್ಸ್ ಎಲ್ಲ ಕೊಡಿ ಅಂತ ಹೇಳ್ಬಿಟ್ಟು, ಬಟ್ ಜಾಸ್ತಿ ತಿನ್ನಬಾರ್ದು ಯಾವುದನ್ನು ಕೂಡ. ಮಕ್ಕಳಂತೂ ಸಿಕ್ಕಾಪಟ್ಟೆ ಜಾಗೃತೆ ಮಾಡಬೇಕು. ಡಾಕ್ಟರ್ಸೇ ಹೇಳ್ತಿದ್ದಾರೆ, ತುಂಬ ಸಲ ಹೇಳಿದರು ಡಾಕ್ಟ್ರುಗಳು, ಯಾವುದೇ ಶೀತ ಪದಾರ್ಥ ಕೊಡಬೇಡಿ, ಫ್ರೂಟ್ಸ್ ಎಲ್ಲ. ಅಂದರೆ ಕಫ ವಾಪಸ್ ನಾವೆಷ್ಟೇ ಮೆಡಿಸಿನ್ ಕೊಟ್ಟರು ಕೂಡ ವಾಪಸ್ ವಾಪಸ್ ಶೀತದ್ದು ಪದಾರ್ಥ ಎಲ್ಲ ಕೊಟ್ಟರೆ ಉಂಟಲ್ವಾ, ವಾಪಸ್ ಶೀತ ಕೆಮ್ಮು ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಕಂಪ್ಲೀಟಾಗಿ ಫ್ರೂಟ್ಸ್ ಎಲ್ಲ 2 ಮಂತಿಂದ ಅವಾಯ್ಡ್ ಮಾಡಿದ್ದೆ ಆಯಿತಾ. ಸೊ ಇವಾಗ ಪಾಪ ಮಕ್ಕಳಲ್ವ ಗೈಸ್, ಏನಾದರೂ ಆಸೆ ಆಗ್ತಾನೇ ಇರುತ್ತೆ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ದಾಳಿಂಬೆ ತಗೊಬಂದು. ಒಬ್ಬರು ಡಾಕ್ಟ್ರು ಹೇಳಿದ್ರು ದಾಳಿಂಬೆ ಕೂಡ ಶೀತ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಇವಾಗ ಬಿಸಿಲು ಬಂದಿದೆ ಅಲ್ವಾ ಅಬ್ಬಾ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಕೊಡೋಣ ಅಂತ ಹೇಳ್ಬಿಟ್ಟು ತಗೊಬಂದಿದ್ದೀನಿ. ಹಾಗೆ ಅದರ ಜೊತೆಯಲ್ಲಿ ಅಮ್ಮ ಒಂದು ಬೈಯೋದು, ನೀನೆಲ್ಲ ಕೊಡು, ಎಲ್ಲ ತಿಂಡಿ ಕೊಡು, ನೀನೇ ಶುರು ಮಾಡಿದ್ದು ಅಂತ ಹೇಳ್ಬಿಟ್ಟು. ನನಗೇನಂತ ಹೇಳಿದ್ರೆ ಪಾಪ ಮಕ್ಕಳಿಗೆ ಅಂದರೆ ಜಾಸ್ತಿ ನಾನು ಫ್ರೂಟ್ಸ್ ಎಲ್ಲ ತರ್ತಿದ್ದೆ ಆಯಿತಾ, ಫ್ರೂಟ್ಸು ಹಾಗೆ ಬೇಕರಿ ಐಟಮ್ ಎಲ್ಲ ಜಾಸ್ತಿ ತಿನ್ನಿಸ್ತಿರ್ಲಿಲ್ಲ. ಮನೇಲಿ ಏನಾದರೂ ಫ್ರೈ ಮಾಡಿದ್ರೆ ಅದನ್ನೆಲ್ಲ ತಿಂತಾಯಿದ್ರು. ಅದಕ್ಕೇನೆ ಅಮ್ಮ ಬೈತಾಯಿದ್ರು, ನೀನೇ ಮಾಡಿದ್ದು ಅಂತ. ಅವಾಗ ಎಷ್ಟು ಟೆನ್ಷನ್ ಆಗ್ತಿತ್ತು ಗೊತ್ತಾ ಗೈಸ್. ಫೈನಲ್ ಇವಾಗ ಸ್ವಲ್ಪ ಖುಷಿ ಖುಷಿ ಆಗ್ತಾ ಉಂಟು, ಯಾಕಂದರೆ ಸ್ವಲ್ಪ ಆರಾಮಾಗಿದ್ದಾರೆ. ಹಾಗಾಗಿ ಹಾಗೆ ಒಂದೆರಡು ಕೆಜಿ ಏನೋ ಇದೆ. ಅಬ್ಬಾ ಸುಸ್ತಾಗುತ್ತೆ ಆಯಿತಾ ಮನೆಗೆ ಹೋಗುವಾಗ.
ಮನೆಗೆ ಬಂದೆ ಗಾಯ್ಸ್. ಸೈಕಲ್ ಬಿಡ್ತಾ ಇದ್ದಾನೆ ನನ್ನ ಆಗ. ಕಾರ್ ತಂದು ಬಿಸಾಡ್ತ. ಕಾರ್ ಹಾಳಕ್ಕಲ್ವ ಮತ್ತೆ? ಕಾರ್ ಒಂದೇ ದಿವಸಕ್ಕೆ ಗೈಸ್ ಇದೆಲ್ಲ ತಂದೆ. ನಿಜ ಫುಲ್ ಸುಸ್ತಾಯ್ತು ಗೈಸ್ ಬಿಸಿಲಿಗೆ. ಇಲ್ಲ ನೋಡಿ ಗೈಸ್, ಇದೆ ಕಫಕ್ಕೆ ನಾನು ತಗೊಂಬಂದಿದ್ದು ಇವಾಗ, ವಾಸ ಆಯುರ್ವೇದಿಕ್ ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ನೋಡಿ. ಎಲ್ಲಿಗೆ? ಅಲ್ಲಿ ಅಂಗಡಿ ಬಂದು ಗೈಸ್ ರಸ್ಕ್ ತಂದಿದ್ದೀನಿ, ಮತ್ತೆ ದಾಳಿಂಬೆ ತಂದಿದ್ದೀನಿ. ಈಗ ಅವನಿಗೆ ದೊಡ್ಡ ತಿಂಡಿ ಬೇಕಂತ ಈಗ ದುಡ್ಡು ಇಟ್ಕೊಂಡು ಹೊರಟಿದ್ದಾನೆ. ಎಲ್ಲಿಗೆ? ಅಂಗಡಿ ಒಂದಲ್ಲಿ ಅಂಗಡಿ ಇಲ್ಲ. ಅಂಗಡಿ ಬಂದು ಬಂಗಾರ. ಏ, ನೋಡಬೇಡ, ನಂಗೆ ಸಾಕಾಯ್ತು, ಒಚ್ಚೋಯ್ತು ನಂಗೆ. ಅಜ್ಜಂತ ಕೇಳ್ಬೇಕಾದ್ರೆ ಅಂಗಡಿ ಬಂದು ದುಡ್ಡು ಕೊಡ್ತೀನಿ. ನೋಡಬೇಡ. ಇಲ್ಲಿ ನೋಡಿ ಗೈಸ್, ಇದೇ ಕಫಕ್ಕೆ ಸಿರಪ್. ಇದನ್ನ ಡೈಲಿ ಕೊಡ್ಬೇಕಂತೆ. ಇದರಲ್ಲಿ ಶುಂಠಿ, ಪಿಪ್ಪಲಿ, ಹಾಗೆ ಲವಂಗ, ತುಳಸಿ ಎಲ್ಲ ಉಂಟು. ಸೊ ಅದನ್ನ ಡೈಲಿ ಒಂದು ಅರ್ಧ ಅರ್ಧ ಸ್ಪೂನ್ ಕೊಡ್ಬೇಕಂತೆ. ಇವ್ನು ನೋಡಿ ಗೈಸ್, ಅವನಿಗೆ ದೊಡ್ಡ ತಿಂಡಿ ಬೇಕಂತೆ. ಇವಾಗ ಎಲ್ಲಿಂದ ತರುದ? ಅವನಿಗೆ ಎಂತ ಗೊತ್ತುಂಟ, ರಿಂಗ್ಸ್ ಅಂತ ಬರ್ತಲ್ವಾ, ಅದು ಅದರಲ್ಲಿ ಗಾಡಿ ಸಿಗುತ್ತೆ, ಆ ತಿಂಡಿ ಬೇಕಂತ ಹೇಳ್ತಿರೋದು. ನಾನು ತೆಗ್ಸಿ ಕೊಡಲ್ಲ, ಒಂದ್ಸಲ ಏನು ತೆಗ್ಸಿ ಕೊಟ್ಟಿದ್ದೆ. ಸೊ ಹಾಗೆ ಇವಾಗ ದೊಡ್ಡ ತಿಂಡಿ ಬೇಕಂತೆ. 11:45 ಆಗ್ತಾ ಬಂತು. ಸೊ ಇನ್ನ ಪದಾರ್ಥ ಮಾಡಬೇಕು. ಓಕೆ. ಅಂಥದ್ದು ತಿಂಡಿ, ಖಾರದ್ದು ತಿಂಡಿಯಾ? 180 ರೂಪಾಯಿ ಆಯ್ತಾ ಸಿರಪ್ಪಿಗೆ. ಒಳ್ಳೇದಿರ್ಬೋದು, ಅಂದರೆ ಆಯುರ್ವೇದಿಕ್ ಇದಲ್ಲ. ಸೊ ನೋಡಬೇಕು. ಶೀತ ಇನ್ನೂ ಕಮ್ಮಿ ಆಗಲಿಲ್ಲ ಆಯ್ತಾ ಇವನಿಗೆ. ಕೆಮ್ಮೆಲ್ಲ ಕಮ್ಮಿ ಆಗಿದೆ, ಶೀತ ಇನ್ನೂ ಕಮ್ಮಿ ಆಗಲಿಲ್ಲ. ಚಪಾತಿ ತಗೊಂಡೆ ಆಯ್ತಾ, ಚಪಾತಿ, ಒಂದು ರೊಟ್ಟಿ ಒಂದು ಪ್ಯಾಕೆಟ್, ಮತ್ತೆ ಕೋಳಿ. ಇದರಲ್ಲಿ ಬರ್ದಿದ್ದಾರೆ. ಹಾಂ, ಇದು ಟೈಸನ್ ಅಂತ. ಇದು ಟೈಸನ್, ಇದು ಪದಾರ್ಥ ಮಾಡಲಿಕ್ಕೆ. ನಾಳೆ ಬೆಳಗತ್ತ ಮಾಡೋಣ ಚಿನ್ನ. ಅವನಿಗೆ ಚಪಾತಿ ಅಂದ್ರೆ ಇಷ್ಟ ಆಯ್ತಾ? ಹಾಗೆ ಇಲ್ಲ, ನಾನು ಇದನ್ನು ತರುದಿಲ್ಲ. ಇವತ್ತು ಫಸ್ಟ್ ಟೈಮ್ ನಮ್ಮ ಮನೇಲಿ ಇದನ್ನು ತಂದಿದ್ದು ಆಯ್ತಾ, ರೆಡಿಮೇಡ್. ಅಂದರೆ ಹೇಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ನಾನು ಜಾಸ್ತಿ ತಂದು ಮನೇಲೇ ಮಾಡುದು. ಈಗ ಬೇಡ, ನಾಳೆ ಬೆಳಗತ್ತ ಮಾಡೋಣ. ಮತ್ತೆ ಈಗ ಅನ್ನ ಉಂಟು, ಕೋಳಿ ಪದಾರ್ಥ ಮಾಡೋಣ. ರೊಟ್ಟಿ ಉಂಟು ಈಗ, ರೊಟ್ಟಿ ರೊಟ್ಟಿ ಉಂಟು.
ಆಯ್ತಾ? ಮತ್ತೆ ಆರು ಮೊಟ್ಟೆ ತಂದೆ, ಹಾಗೆ ಟೊಮೆಟೊ, ಹಾಗೆ ಒಂದು ದಾಳಿಂಬೆ ತಂದೆ ಆಯ್ತಷ್ಟೇ. ಬೇರೆ ಎಂತ ತಂದಿಲ್ಲ. ತರಕಾರಿ ಉಂಟು ನಾಳೆ ಅಡುಗೆ ಮಾಡಬೇಕು. ಅದು ಬೆಲ್ಲ ಬಾಬೆ ಶಾಲೆ.
ಇದಿಲ್ಲ ಇದು.
ಹಾ?
ಇದಿಲ್ಲ.
ಎಂತೆಲ್ಲ?
ಇದೆ.
ಇಡಿ ಇಲ್ವಾ? ಹುಡಿ ಬೆಲ್ಲ ಅದು, ಹುಡಿ ಬೆಲ್ಲ.
ಅಲ್ಲ.
ಹುಡಿ ಬೆಲ್ಲ.
ಹೊಟ್ಟೆ ಇಲ್ಲ.
ಹಾ? ಹೂ.
ಅಲ್ಲ.
ಮತ್ತೆಂತ ಗಟ್ಟಿ ಇಲ್ವಾ? ಗಟ್ಟಿ ಇಲ್ಲಪ್ಪ, ಅದು ಹುಡಿ ಬೆಲ್ಲ ಚಿನ್ನ.
ಹ?
ಹುಡಿ ಹುಡಿ ಬೆಲ್ಲ.
ಆಯತ್ತಿಲ್ಲ.
ಹಾ, ಅಂಗನವಾಡಿಲಿ ಕೊಟ್ಟಿದ್ದು ಚಿನ್ನ.
ಹೋದ.
ನಿಂಗ ಬೆಲ್ಲ ತಿನ್ನಕ್ ಆಗದಂತೆ, ಚಾಯ್ಗೆ ಹಾಕೋಕಂತೆ.
ಹೋದ.
ತಿನ್ನಕ್ ಆಗದಂತೆ. ಹಾ, ಚಾಯ್ ಮಾಡತ್ತಿಗೆ ಬೆಲ್ಲ ಹಾಕೋಕಂತೆ.
ಅಲ್ಲಿತ್ತು ಅಲ್ಲ.
ಅಲ್ಲಿ ಉಂಟಾ?
ಹಾ.
ಹಾ.
ಇದು.
ಇಡೀ ಬೆಲ್ಲ ಉಂಟಾ? ಈಗ ಅಲ್ಲಿ ಸಿಕ್ಕಿದಲ್ಲ, ಹಂಗಾಗಿ ಹುಡಿ ಬೆಲ್ಲ.
ಹೌದು.
ಆಯ್ತಾ? ಚಾಯ್ಗೆ ಹಾಕೊಳಕ.
ಅಲೆ ಅಲೆ.
ಹಾ.
ಅಲೆ ಅಲೆ.
ಹಾ, ಶಾಲೆಯಲ್ಲಿ ಸಿಕ್ಕಿದೆ. ನೀ ಶಾಲೆಗೆ ಹೋಗ್ತೀಯಾ? ಮಕ್ಳಿದಾರೆ ಅಲ್ಲಿ ತುಂಬಾ. ಹೋಗ್ತೀರಾ ಬಂಗಾರ? ಹೋಗ್ತೀರಾ?
ನಾನು ಬಾಬಾರನಿ.
ನೀ?
ಬಾಬಾ ಬಾಬಾರನಿ.
ನೀನ್ ಬಾಬೆನಾ? ಅಣ್ಣ ಅಲ್ಲ ನೀನು?
ಅಲ್ಲ.
ಗೈಸ್, ಇನ್ನೊಂದ್ಸಲ ಹೇಳ್ತಾನೆ ನಾನು ಅಣ್ಣ ಅಂತ ಹೇಳ್ಬಿಟ್ಟು, ಇನ್ನೊಂದ್ಸಲ ಹೇಳ್ತಾನೆ ನಾನು ಬಾಬೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಎದ್ರೆ ಸಾಕು ಗೈಸ್, ಕೂಗ್ತಾನೇ ಇರ್ತಾನೆ, ಒಂದಲ್ಲ ಒಂದು ರಾಗ ಒಂದು.
ಕೋಳಿ ವಾತಾವರಣ.
ಕೋಳಿ ಪದಾರ್ಥ ಮಾಡಿ. ಈಗ ಬೇಡ, ಮತ್ತೆ ಕೋಳಿ ಪದಾರ್ಥ ಆಗ್ಲಿ, ಕೋಳಿ ಪದಾರ್ಥ ಆಗ್ಲಿ ಬಾಬಾ.
ಅಲ್ಲಿತ್ತು.
ಆ?
ಅಲ್ಲಿ.
ಎಲ್ಲಿ?
ಅಲ್ಲಿ ಅಚ್ಚಿ ಮಾಡೋದು.
ವೆಜ್ ಮಾಡೋದಾ? ಅರ್ಧ ಕೆಜಿ ಕೋಳಿಗೆ ಸಾಕಾಗ್ಬೋದಲ್ವ? ಇಷ್ಟು ಮೆಣಸು ತಗೊಂಡಿದ್ದೀನಿ. ಇವಾಗ ಕೊತ್ತಂಬರಿ, ಜೀರಿಗೆ ಎಲ್ಲ ಜೋಡಿಸ್ಕೊಳ್ಳೋಣ ಆಯ್ತಾ? ಅತ್ತೆ ತುಂಬ ಚೆನ್ನಾಗಿ ಚಿಕನ್ ಸುಕ್ಕ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಆಯಿತಾ. ನಾನು ಪ್ರತಿ ಸಲ ಟ್ರೈ ಮಾಡ್ತೀನಿ ಅವ್ರು ಮಾಡುವ ಹಾಗೆ, ಬಟ್ ನಾನು ರುಬ್ಬುವಾಗ ಮಿಸ್ ಮಾಡ್ತೀನಿ. ಅವ್ರು ತುಂಬ ಗಟ್ಟಿಯಾಗಿ ರುಬ್ಕೊಳ್ತಾರೆ ಏನು ಮಸಾಲೆನ, ಬಟ್ ನಾನು ಸ್ವಲ್ಪ ತೆಳು ಮಾಡ್ತೀನಿ. ಈ ಸಲ ತುಂಬ ಡ್ರೈ ಆಗಿ ರುಬ್ಬಿ ಅವ್ರು ಮಾಡೋ ರೀತಿಲೇ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಆಯ್ತಾ. ಇಲ್ಲಿ ನೋಡಿ ಗೈಸ್, ಇಷ್ಟು ಮೆಣಸು ತಗೊಂಡಿದ್ದೀನಿ, ಅರ್ಧ ಕೆಜಿ ಕೋಳಿ ಅಲ್ವಾ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಇಲ್ಲಿ ಕೊತ್ತಂಬರಿ, ಜೀರಿಗೆ, ಮೆಂತೆ ಆಯಿತಾ. ಇಷ್ಟನ್ನ ಹಾಗೆ ಸ್ವಲ್ಪ ಹುಣಸೆ ಹುಳಿ ಬೇಕು, ಅದು ಮತ್ತೆ ಹಾಕಿದರೆ ಸಾಕು. ಇವಾಗ ಇದನ್ನು ಇಷ್ಟನ್ನು ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಉಂಟಲ್ಲ ಗೈಸ್, ಅನ್ನ ಇಟ್ಟಿದ್ದೀನಿ, ಆನಂದ ಅಕ್ಕಿ ತರದು ಗೈಸ್. ಅದು ಎಷ್ಟೊತ್ತು ಬೇಯಲಿಕ್ಕೆ ಗೊತ್ತಾ? ಸೊ ಇವತ್ತು ನೋಡಬೇಕು ಬೇಯುತ್ತಾ ಇಲ್ವಾ ಅಂತ. ನಾವು ಒಲೆನಲ್ಲೇ ಮಾಡುದು, ಒಲೆಯಲ್ಲಿ ಸೌದಿ ಕೂಡ ಖಾಲಿಯಾಗಿದೆ. ಸೊ ಹಾಗೆ ಇದರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಅನ್ನನ ಸ್ವಲ್ಪ ಉಕ್ಕರಿಸಿ ಇದರಲ್ಲಿ ಇಟ್ಟಿದ್ದೀನಿ.
ಸ್ವಲ್ಪ ಎಣ್ಣೆ, ಅಷ್ಟು ಮೆಣಸನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿ, ಜೀರಿಗೆ, ಮೆಂತ್ಯ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಆಯ್ತಾ. ಏನು ಗೊತ್ತಾ ಗೈಸ್, ಫಸ್ಟ್ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಲೈಟ್ ಹಾಗೇನೆ ಇತ್ತು ಆಯ್ತಾ. ಅವತ್ತೊಂದ್ಸಲ ಹಾಕಿದ್ದೆ, ಮತ್ತೆಲ್ಲ ಕಪ್ ಕಪ್ಪಾಗಿತ್ತು. ಹಾಗೆ ಅದನ್ನ ತುಟ್ಟೆ ಎಲ್ಲ ಹಾಕಿಟ್ಟಿದ್ದೆ. ಮೊನ್ನೆ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ವಾಪಸ್ ಆಣಿ ಬಡ್ದು ಹಾಕಿದ್ದೀನಿ. ಇದನ್ನ ಫಸ್ಟ್ ನೀರು ಹಾಕದೆ ರುಬ್ಕೊಳ್ತೀನಿ, ಪುಡಿ ಥರ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಇಷ್ಟು ರುಬ್ಕೊಂಡೆ. ಇವಾಗ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಆದಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಅಂದರೆ ನನಗೆ ಮಿಕ್ಸ್ ಹಾಳಾಗುತ್ತೋ ಅಂತ ಹೇಳ್ಬಿಟ್ಟು ಟೆನ್ಷನ್ ಗೈಸ್, ಜಾಸ್ತಿ ಗಟ್ಟಿಯಾಗಿ ರುಬ್ಕೊಳ್ಳಿಕ್ಕೆ. ಇವತ್ತು ಆದಷ್ಟು ಟ್ರೈ ಮಾಡಿದ್ದೀನಿ, ಇಷ್ಟು ಗಟ್ಟಿ ರುಬ್ಕೊಂಡಿದ್ದೀನಿ ಆಯಿತಾ. ಇದರಲ್ಲಿ ಸ್ವಲ್ಪ ಖಾರ ತೆಗೆದಿಡುವ ಸುಕ್ಕ ಮಾಡಲಿಕ್ಕೆ ಆಯಿತಾ. ಇಷ್ಟಿರ್ಲಿ ಗೈಸ್ ಸುಕ್ಕಕ್ಕೆ, ಇದು ಸಾರು ಮಾಡಲಿಕ್ಕೆ ಆಯಿತಾ. ನೋಡಿ ಗೈಸ್, ಇಷ್ಟು ಕೋಳಿ ತೊಳೆದಿದ್ದಕ್ಕೆ ಹಾಕಿದ್ದೀನಿ ಕುಕ್ಕರ್ಗೆ. ಇದಕ್ಕೆ ನೋಡಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ತಾ ಇದ್ದೀನಿ. ಈರುಳ್ಳಿ ಇಲ್ಲಿ ನೋಡಿ, ಅರಿಶಿನ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ, ಮಸಾಲೆ ಅದೆಲ್ಲ ಹಾಕೊಂಡು ಒಟ್ಟಿಗೆ ನೀವು ವಿಸಿಲ್ ಹಾಕೋಣ, ಬೇಗ ಆಗುತ್ತೆ. ಇರುವಂಥ ಮಸಾಲೆ ಎಲ್ಲ ಹಾಕಿ ಒಂದು 4 ವಿಸಿಲ್ ಬರೆಸ್ಕೊಳ್ತೀನಿ. ಕಾಯಿ ಸಾರಿಗೆ ತೆಂಗಿನಕಾಯಿ ಎಲ್ಲ ರುಬ್ಕೋಬೇಕು ಆಯ್ತಾ. ಚಿಕನ್ ಮತ್ತೆ ಮಸಾಲೆ ರುಬ್ಬಿದ್ನಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಟೆ, ಅದರಲ್ಲೇ ಕುದಿಯುತ್ತೆ ಅಲ್ವಾ ಸಾರು. ಇವಾಗ ಅಷ್ಟರಲ್ಲಿ ಕೋಳಿ ಸಾರು ಮಾಡೋದಕ್ಕೆ, ಅಂದರೆ ಕಾಯಿ ಸಾರು ಮಾಡೋದಕ್ಕೆ ಕಾಯೆಲ್ಲ ರುಬ್ಕೊಳ್ಬೇಕು. ಅದನ್ನು ಇವಾಗ ರುಬ್ಕೊಳ್ಳೋಣ ಆಯ್ತಾ. ಅಷ್ಟರಲ್ಲಿ ಇದು ವಿಸಿಲ್ ಹಾಕ್ತಾರೆ. ಇಷ್ಟು ತೆಂಗಿನಕಾಯಿ ತುರಿ ಉಂಟು, ಇದರಲ್ಲಿ ಸ್ವಲ್ಪ ಕಾಯಿ ಸಾರಿಗೆ, ಹಾಗೆ ಸ್ವಲ್ಪ ಸುಕ್ಕಕ್ಕೆ. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಅಂದರೆ ಸುಕ್ಕ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿ ಹುರ್ಕೊಳ್ಬೇಕು, ಸಾರಿಗೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇವಾಗ ಕುಕ್ಕರ್ ವಿಸಿಲ್ ಆಯಿತು, 3 ವಿಸಿಲ್ ಮಾಡ್ಕೊಂಡಿದ್ದೀನಿ, ಸಾಕು. ಇವಾಗ ಕಾಯಿ ಕಡಿಬೇಕಾಯ್ತಾ. ಅದೇ ಮಿಕ್ಸರ್ ಜಾರಲ್ಲಿ ರುಬ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ, ಜೀರಿಗೆ, ನೀರುಳ್ಳಿ ಆಯಿತಾ. ಹಾಗೆ ಸ್ವಲ್ಪ ಸುಕ್ಕಕ್ಕೆ ತೆಗೆದಿಟ್ಟಿದ್ದೀನಿ, ಸ್ವಲ್ಪ ಫ್ರೈ ಮಾಡಿಕೊಂಡು ಕಾಯಿ ರುಬ್ಕೊಂಡು ಕೂಲ್ ಆಗಿಲ್ಲ. 12:45 ಆಯಿತು ಆಲ್ಮೋಸ್ಟ್. ಎಷ್ಟು ಗೊತ್ತುಂಟಾ, 11:45 ಅಷ್ಟೊತ್ತಿಗೆ ಶುರು ಮಾಡಿದ್ದೀನಿ ಸಾರು ಮಾಡೋದಕ್ಕೆ. ಕರೆಕ್ಟ್ ಇವಾಗ 12:45 ಆಯಿತು, 1 ಗಂಟೆ ಆಯಿತು. 1 ಗಂಟೆ ಆಯಿತು. ಇವಾಗ ಟೈಮ್ 12:45. ಕೂಲ್ ಆಯಿತು. ಇವಾಗ ಕಾಯಿ ಸಾರು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೇಕು.
ಈ ಥರ ಆಗಿದೆ. ನಾನು ನೀರು ಸ್ವಲ್ಪ ಕಮ್ಮಿ ಹಾಕಿದ್ದೆ, ಆಯಿತಾ? ಇವಾಗ ಕೋಳಿ ಎಲ್ಲ ಸಪ್ರೇಟ್ ಮಾಡ್ಕೋಬೇಕು. ಇದಕ್ಕೆ ಕಾಯಿ ರುಬ್ಕೊಂಡಿದ್ವಿ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ, ಆಯಿತಾ? ಇವಾಗ ಸುಕ್ಕ ಮಾಡೋದಕ್ಕೆ ಇದನ್ನೆಲ್ಲ ತೆಗ್ದಿಡೋಣ. ಇದು ಸುಕ್ಕ ಮಾಡ್ಲಿಕ್ಕೆ, ಆಯ್ತಾ? ಇವಾಗ ಇದಕ್ಕೆ ತೆಂಗಿನಕಾಯಿ ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಕುದಿಯೋದಕ್ಕೆ ಇಡೋಣ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಕುದಿಯೋದಕ್ಕೆ ಆ ಸೈಡ್ ಸ್ಟವಲ್ಲಿ ಇಡುವ. ಇವಾಗ ಇಲ್ಲಿ ಸುಕ್ಕ ಮಾಡ್ಕೋಬೇಕಾಯ್ತಾ? ಇದನ್ನು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಈಗ ಸ್ವಲ್ಪ ನೀರುಳ್ಳಿ ಹಾಕ್ತಾ ಇದ್ದೀನಿ. ನೀರುಳ್ಳಿ ಚೆನ್ನಾಗಿ ಕಾಯ್ಬೇಕಾಯ್ತಾ? ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೀನಿ. ಕಾಯಿಲೆ ಆಯ್ತಾ ನೀರುಳ್ಳಿ ಎಲ್ಲ? ನೋಡಿ, ನೀರುಳ್ಳಿ ಎಲ್ಲ ಚೆನ್ನಾಗಿ ಕಾಯ್ತಾ ಬಂತಲ್ವಾ? ಇವಾಗ ಆವಾಗ ತೆಗ್ದಿಟ್ಟಿದ್ದಲ್ವಾ ಸ್ವಲ್ಪ ಗಸ್ದು ಖಾರ ಹಾಕೊಳ್ಳಿ. ಇದರ ಖಾರ ಉಂಟಲ್ವಾ, ಅದನ್ನ ಚೆನ್ನಾಗಿ ಇದು ಮಾಡಬೇಕು, ಫ್ರೈ ಮಾಡಬೇಕು. ಇದು ಹಸಿ ಸ್ಮೆಲ್ಲೆಲ್ಲ ಹೋಯ್ತು. ಇವಾಗ ಇದಕ್ಕೆ ಸ್ವಲ್ಪ ಕಾಯಿ ಹಾಕೊಳ್ಳುವ, ಆಯ್ತಾ? ತೆಂಗಿನಕಾಯಿ ತುರಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಫೈನಲಿ ಸುಕ್ಕ ರೆಡಿ. ಕೋಳಿ ರೊಟ್ಟಿ ಮತ್ತೆ ಕೋಳಿ ಸಾರು ಸುಕ್ಕ ರೆಡಿ ಆಯಿತು. ಸಾರಂತೂ ತುಂಬ ಚೆನ್ನಾಗಿದೆ, ಸುಕ್ಕ ಕೂಡ ಅಷ್ಟೇ, ಅತ್ತೆ ಮಾಡಿದ ಥರನೇ ಆಗಿದೆ, ಆಯಿತಾ? ಕೋಳಿ ಸುಕ್ಕ ರೊಟ್ಟಿ. ಆ್ಯಂಡ್ ಗಂಟೆ 1 ಗಂಟೆ 20 ನಿಮಿಷ ಆಯಿತು, ಆಯಿತಾ? ಇವಾಗ ಒಂದು 5 ನಿಮಿಷದಲ್ಲಿ ಮಗ ಬರ್ತಾನೆ. ಸೊ ನಾನು ಮತ್ತೆ ಚಿಕ್ಕವನು, ಅವನಿಗೆ ಖಾರ ಬೇಕು ಗೈಸ್ ತಿನ್ನುವಾಗ. ಅವನಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ, ಆಯ್ತಾ? ಅವನಿಗೆ ಹೊಸ ಯೂನಿಫಾರ್ಮ್ ಸಿಕ್ಕಿದೆ ಗೈಸ್, ಹೊಸ ಯೂನಿಫಾರ್ಮ್. ಬ್ಯಾಗ್ ಕೊಟ್ಟಾರ ಬಾಬೆ ಹೊತ್ತು ಚಿನ್ನ.
ಕೊಟ್ಟೆ.
ಸಣ್ಣ ಪುಸ್ತಕ ಕೊಟ್ಟಾರ ಮಕ್ಕಳು. ಓ, ಇವತ್ತು ಬೇಗ ಬಂದಿದೆ ಸ್ವಲ್ಪ.
ಬಾ ಒಳಗೆ ಬಾ, ಟಾಟ ಮಾಡು, ಬಾಯ್ ಮಾಡು. ಬುಧವಾರ ಅಲ್ವಾ, ಬುಧವಾರ ಬ್ಯಾಗ್ ಕೊಡ್ತಾರೆ, ಇನ್ನು ಫ್ರೈಡೆ ಕೊಡುವಂಥದ್ದು ಆಯ್ತಾ. ಜ್ಯೂಸ್ ಮಾಡುತ್ತೆ ಜಿ, ಜ್ಯೂಸ್ ಜ್ಯೂಸ್ ಮಾಡುತ್ತೆ ಜಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ಹೋಗ್ತೇಕೆ, ಬಾಯ್.